ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita village style cook ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೋಡಿ, ಇವತ್ತೊಂದು ಸೌತೆಕಾಯಿಯ ಹುಳಿ ಮಾಡಿದ್ದೀನಿ ನಾನು. ಇದು ಬೇಗನೆ ಮಾಡುವಂತಹ ಒಂದು ಸುಲಭವಾದ ಸಾರು. ಸೌತೆಕಾಯಿ ಹುಳಿ, ನಮಗೆ ಬೆಂಡೆಕಾಯಿ ಹುಳಿ, ಹಾಗೆ ಕುಂಬಳಕಾಯಿ, ಹೀಗೆ ನಾನಾ ತರಕಾರಿಯಿಂದ ಈ ಹುಳಿಯನ್ನು ಮಾಡ್ಬೋದು. ಇದಕ್ಕೆ ನಾವು ಜಾಸ್ತಿ ಸಮಯವನ್ನು ತಗೊಳ್ಬೇಕಾಗಿಲ್ಲ. ಹಾಗೆ ಇದು ತುಂಬ ರುಚಿಕರವಾದ ಸಾರು. ಮೊಸರು ಮಜ್ಜಿಗೆ ಏನಾದರೂ ಹಾಕ್ಬೋದು ಕೊನೆಯಲ್ಲಿ. ಹಾಗೆ ನಿಮಗೆ ನಾನು ಈ ಸಾರನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ನಿಮಗೆ ನಾನು ಇವತ್ತು ಹೇಳಿಕೊಡ್ತೀನಿ. ಹಾಗೆ ಬನ್ನಿ ನೋಡಿ ಬರುವ ಈ ಸಾರು ಹೇಗೆ ಮಾಡೋದು ಅಂತ. ಹಾಗೆ ಇಷ್ಟೊಂದು ಸುಲಭವಾಗಿ ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡಿಕೊಂಡು ಬರೋಣ. ಹಾಗೆ ಮನೆಯಲ್ಲಿ ಮಾಡಿ ನೋಡಿ ನನಗೆ ಕಮೆಂಟ್ ಲೈಕೆಲ್ಲ ಕೊಡಬೇಕು. ಬರೇ ನಾನು ಇಲ್ಲಿ ಕೂತು ನಿಂತು ಎಲ್ಲ ಅಡುಗೆ ಮಾಡೋದು, ನನಗೆ ಈ ಅಡುಗೆ ಮಾಡುವಾಗ ಎಷ್ಟು ಕಾಲು ನೋವಾಗಿರುತ್ತೆ. ಈ ವಿಡಿಯೋ ಮಾಡೋದ್ರಿಂದ ಬಹಳ ಲೇಟ್ ಆಗುತ್ತೆ ಅಲ್ವಾ. ಆದರೂ ನನಗೆ ಸಿಗುವ ವ್ಯೂಸು 4, 5, 6, 7, 8, 9, 10 ಹಾಗೆ. ನಿಮ್ಮ ಸಪೋರ್ಟ್ ಇದ್ದರೆ ಜಾಸ್ತಿ ವ್ಯೂಸ್ ಬರ್ಬೋದಲ್ವಾ. ನನ್ನ ಈ ಕಾಲು ನೋವು ನಾನು ಪಟ್ಟಿದ್ದಕ್ಕೆ, ಕಷ್ಟಪಟ್ಟಿದ್ದಕ್ಕೆ ನೀವು ನನ್ನ ಚಾನಲ್ನ ಇಷ್ಟಪಡ್ಬೋದಲ್ವ. ಎಲ್ಲ ನಿಮಗೆ ಬಿಟ್ಟಿದ್ದೀನಿ ವೀಕ್ಷಕರೇ, ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇವಾಗ ಸೌತೆಕಾಯಿ ಹುಳಿಗೆ ನಾನಿಲ್ಲಿ ಒಂದು ಸೌತೆಕಾಯಿ ಮೀಡಿಯಮ್ ಗಾತ್ರ ತಗೊಂಡಿದ್ದೇನೆ. ಇದು ಹಣ್ಣು ಅಲ್ಲ, ಹಸಿಯೂ ಅಲ್ಲ. ಈ ಸೌತೆಕಾಯಿನ ಸ್ವಲ್ಪ ದೊಡ್ಡ ಹೋಳಾಗಿ ನಾನು ಕತ್ತರಿಸ್ತೀನಿ, ಅದರ ತಿರುಳನ್ನೆಲ್ಲ ತೆಗೆದು. ನೋಡಿ, ಫ್ರೆಶ್ ಸೌತೆಕಾಯಿ. ಇವಾಗ ಇದನ್ನು ಕಟ್ ಮಾಡಿ ಈ ತಿರುಳನ್ನೆಲ್ಲ ತೆಗೆದು, ಅದು ಸ್ವಲ್ಪ ಕಹಿ ಬರುತ್ತೆ. ಈ ಥರ ಹಣ್ಣು ಸೌತೆಕಾಯಿ ಆದರೆ ಕಹಿ ಬರಲ್ಲ. ಈ ಅರ್ಧ ಕಾಯಿ ಅಥವಾ ಪೂರ್ತಿ ಕಾಯಿಯಾಗಿರೋ ಸೌತೆಕಾಯಿಗೆ ಯಾವಾಗಲೂ ಒಂದು ಕಹಿ ಇರುತ್ತೆ. ಹಾಗಾಗಿ ಇದನ್ನು ಈ ಥರ ಕತ್ತರಿಸಿದ ಮೇಲೆ ನಾವು ನೀರಲ್ಲಿ ಹಾಕಬೇಕು. ನಮಗೆ ಬೇಕಾದ ಸೈಜಿಗೆ ಇದನ್ನು ಕತ್ತರಿಸಿ ತೆಗಿಬೋದು. ನಾವು ಚಿಕ್ಕದಿರುವಾಗ ಇದನ್ನೆಲ್ಲ ತಿಂತಾಯಿದ್ದೆವು. ಈಗ ಕಹಿ ಇದೆ ಅದು ಜಾಸ್ತಿ. ಆವಾಗೆಲ್ಲ ಇಷ್ಟೊಂದು ಕಹಿ ಇರಲಿಲ್ಲ. ಇವಾಗ ನಾನಿದನ್ನು ಮೊದಲು ಕತ್ತರಿಸ್ತೀನಿ. ಸೌತೆಕಾಯಿನ ನಾನು ತೊಳೆದು ಕಟ್ ಮಾಡಿರೋದು. ಈಗ ಮತ್ತೆ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಹಸಿ ಸೌತೆಕಾಯಿ ಅಲ್ವಾ, ಕಹಿ ಅಂಶ ಇದೆ. ಹಾಗೆ ಒಂದು 5-10 ನಿಮಿಷ ನೀರಲ್ಲಿ ಹಾಕಿದರೆ ಕಹಿ ಅಂಶ ಇದ್ದರೆ ಹೋಗುತ್ತೆ. ಇದನ್ನು ಹಾಗೇನೂ ಬೇಯಿಸ್ಬೋದು. ಅಂದರೆ 20 ನಿಮಿಷ 25 ನಿಮಿಷ ಬೇಕಾಗುತ್ತೆ. ಕುಕ್ಕರಲ್ಲಿ ಅಂದರೆ ಒಂದೆರಡು ವಿಶಿಲಿಗೆ ಬೆಂದೋಗುತ್ತೆ. ಮತ್ತು ಬೇಯುವಾಗ ಉಪ್ಪು ಕೂಡ ಹಾಕ್ಬೋದು. ನಮಗೆ ಸಾರು ಬೇಗ ಬೇಗ ಆಗುತ್ತೆ. ಸರಿಯಾಗಿ ಬೇಯಬೇಕು ಇದು, ಆದರೆ ಲೆಕ್ಕಕ್ಕಿಂತ ಜಾಸ್ತಿ ಬೇಯಬಾರ್ದು ಹುಳಿ ಮಾಡುವಾಗ.
ಸೌತೆಕಾಯಿನ ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ ನಾನು, ಉಪ್ಪೆಲ್ಲ ಹಾಕಿ. ಈಗ ನೋಡಿ, ಇಲ್ಲಿ ಖಾರ ಕಮ್ಮಿ ಇರುವ ಒಂದು 5 ಗುಂಟೂರು ಮೆಣಸಿನಕಾಯಿ ಹಾಗೂ 4 ಹಸಿಮೆಣಸಿನಕಾಯಿ ಇದು ಮಸಾಲೆಗೆ. ಹಾಗೆ ಒಂದು ದೊಡ್ಡ ಕಪ್ ತೆಂಗಿನ ತುರಿ, ದೊಡ್ಡ ಕಪ್ ಅಂದರೆ ಒಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗ ತಗೊಂಡಿದ್ದೇನೆ. ಈಗ ಚಿಕ್ಕ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಇದನ್ನು ನೀರು ಹಾಕಿ ನೈಸಾಗಿ ತುಂಬ ನುಣ್ಣಗೆ ರುಬ್ಬಿ ತರ್ತೀನಿ. ಈಗ ಸೌತೆಕಾಯಿ ಹುಳಿಗೆ ರುಬ್ಬಿದ್ದಾಯಿತು. ಒಂದು ಸಣ್ಣ ತರಿ ಇಟ್ಕೊಂಡು ರುಬ್ಬಿದ್ದೀನಿ ನೋಡಿ, ಚಿರೋಟಿ ರವೆ ಎಷ್ಟು ಒಂದು ತರಿ ಇಟ್ಕೊಂಡು ರುಬ್ಬಿರೋದು, ಹೀಗೆ ಇರಬೇಕು. ಆಮೇಲೆ ಬೇಕಾದವರು ಕೊನೆಯಲ್ಲಿ ಮೊಸರು ಮಜ್ಜಿಗೆ ಏನಾದರೂ ಸೇರಿಸ್ಬೋದು. ನಾನು ಅದೆಲ್ಲ ಸೇರಿಸ್ತಾ ಇಲ್ಲ, ಬರೀ ಹುಳಿ ಮಾತ್ರ ಮಾಡ್ತಾ ಇರೋದು. ಮೊಸರು ಮಜ್ಜಿಗೆ ಸೇರಿಸೋರು ಸಾರು ಸ್ವಲ್ಪ ಗಟ್ಟಿನೇ ಮಾಡಬೇಕು. ಮೊಸರು ಅಥವಾ ಮಜ್ಜಿಗೆ ಹಾಕಿದ ಮೇಲೆ ಸಾರು ತೆಳುವಾಗುತ್ತಲ್ವ. ಕುಕ್ಕರಲ್ಲಿ ಸೌತೆಕಾಯಿ ಬೇಯಿಸಿದಾಯಿತು. 1-2 ಪೂರ್ತಿ ಬಿಸಿಲು ತಗೊಂಡಿಲ್ಲ, ಈ ಥರ ಬೇಯಿಸಬೇಕು. ಈಗ ನಮ್ಮ ಮಸಾಲೆಯನ್ನು ಸೇರಿಸಿ ಕುದಿಸೋಣ ಚೆನ್ನಾಗಿ. ಕೊನೆಯಲ್ಲಿ ಒಂದು ಒಗ್ಗರಣೆ ಕೊಡಬೇಕು. ಈಗ ನೋಡಿ, ಬೇಕಂದರೆ ಸ್ವಲ್ಪ ನೀರು ಕೂಡ ಹಾಕ್ಬೋದು. ಸೌತೆಕಾಯಿಗೆ ನಾವು ಉಪ್ಪು ಹಾಕಿದ್ದೀವಿ. ಇನ್ನು ನಾವು ನೆಕ್ಸ್ಟ್ ಸಾರು ಕುದಿಯುವಾಗ ನೋಡಿ ಬೇಕಂದರೆ ಉಪ್ಪು ಹಾಕಬೇಕು. ಇದು ನೋಡಿ ಸ್ವಲ್ಪ ಗಟ್ಟಿನೇ ಆಯಿತು, ಇನ್ನೂ ತೆಳುವಾಗಬೇಕು ಸಾರು. ಇದು ಮೊಸರು ಮತ್ತು ಮಜ್ಜಿಗೆ ಹಾಕುವವರೆಗೆ ಇದು ಕರೆಕ್ಟಾಗಿದೆ. ಅದು ಹಾಕದವರಿಗೆ ಒಂಚೂರು ನೀರು ತಗೊಳ್ಬೇಕು. ಅದೇ ಮಿಕ್ಸಿ ಜಾರಿಗೆ ಒಂಚೂರು ನೀರು ಹಾಕಿ ಈಗ ಮತ್ತೆ ಸ್ವಲ್ಪ ನೀರು ಹಾಕಿದೆ ನಾನು ಸಾರಿಗೆ. ಇಷ್ಟು ಸಾಕು. ಈಗ ಚೆನ್ನಾಗಿ ಕುದಿಬೇಕು ನೋಡಿ. ಸೌತೆಕಾಯಿ ಸಹ ಚೆನ್ನಾಗಿ ಬೆಂದಿದೆ. ಹಾಗೆ ಮಾತ್ರ ಅಲ್ವಾ ಉಪ್ಪು ಹಾಕಿರೋದು. ಹಾಗೆ ಈಗ ಉಪ್ಪನ್ನ ಕೂಡ ನೋಡಬೇಕು ಸರಿಯಾಗಿದೆಯಾ ಅಂತ. ಒಂಚೂರು ಒಂದು ಚಿಟಿಕೆ ಉಪ್ಪು ಹಾಕಿದೆ. ಸಾರು ಪೂರ್ತಿಯಾಗಿ ಹೀಗೆ ಕುದಿಯುವಾಗ ಈ ಕಡೆ ಒಗ್ಗರಣೆ ಕೂಡ ರೆಡಿ ಮಾಡಬೇಕು ನಾವು. ಕರೆಕ್ಟಾಗಿದೆ ಉಪ್ಪು. ಸೌತೆಕಾಯಿ ಹುಳಿ ಅಲ್ವಾ, ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿರಬೇಕು. ಕೊಬ್ಬರಿ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಮ್ಮ ಒಗ್ಗರಣೆ ರೆಡಿಯಾಗಿದೆ, ಸಾರು ಕೂಡ ಕುದ್ದಿದ್ದಾಗಿದೆ. ಈಗ ಒಂದು ಒಗ್ಗರಣೆ ಕೊಡುವ, ಸೂಪರಾಗಿರುವ ಒಗ್ಗರಣೆ ಕೊಡುವ.
ಈಗ ಬಿಸಿ ಬಿಸಿ ಸಾರಿಗೆ ಬಿಸಿ ಬಿಸಿ ಒಗ್ಗರಣೆ ಕೊಡುವ. ನೋಡಿ, ಸೂಪರ್ ಆಗಿರುವ ಒಂದು ಸಾರು ರೆಡಿ ಆಯಿತು. ಕ್ವಿಕ್ಕಾಗಿ ಮಾಡಿರುವಂತಹ ಒಂದು ಸಾರು. ಹಾಗೆ ನನ್ನ ಈ ಒಂದು ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟು, ಪ್ರೀತಿ ಎಲ್ಲವೂ ಇರಲಿ. ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಮಾಡಿದ ಪ್ರತಿಯೊಂದು ಅಡುಗೆಗಳನ್ನು ಕೂಡ ನೀವು ನೋಡಿ ಅದನ್ನು ಮನೆಯಲ್ಲಿ ಟ್ರೈ ಮಾಡಿ. ತುಂಬ ರುಚಿಕರವಾದಂಥ ಅಡುಗೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ನಾನು ಇಲ್ಲಿ ಇರಲಿಕ್ಕೆ ಸಾಧ್ಯ. ಹಾಗಾಗಿ ನೋಡಿ, ಸೂಪರಾಗಿರುವ ಒಂದು ಸೌತೆಕಾಯಿ ಹುಳಿ ರೆಡಿ ಆಯಿತು. ಇದು ತೊಂಡೆಕಾಯಿಂದ ಮಾಡ್ಬೋದು, ಬೆಂಡೆಕಾಯಿಂದ ಮಾಡ್ಬೋದು, ಕುಂಬಳಕಾಯಿ ಎಲ್ಲ ತರಕಾರಿ ಹಾಕಿ ಮಾಡ್ಬೋದು. ಟ್ರೈ ಮಾಡಿ ಮನೆಯಲ್ಲಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಎಲ್ರಿಗೂ tata, bye, see you, take care.